ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ನೀಡಿ ಸರ್.
ಈಗ ಕರ್ನಾಟಕ ಸರ್ಕಾರವು ಕಾರ್ಮಿಕ ಇಲಾಖೆ ವತಿಯಿಂದ ಈ ಅಸಂಘಟಿತ ವಲಯದಲ್ಲಿ ಏನು ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರೇನಿದ್ದಾರೆ, ಮೊದಲು 11 ವಲಯದ ಅಸಂಘಟಿತ ಕಾರ್ಮಿಕರು ಗುರುತಿಸಿದ್ದೀವಿ. ಉದಾಹರಣೆಗಾಗಿ ಟೇಲರ್ಗಳು, ಗ್ಯಾರೇಜ್ ಮಾಡುವಂಥವ್ರು, ಮನೆ ಮನೆ ಕೆಲಸ ಮಾಡುವಂಥ ಗೃಹ ಕಾರ್ಮಿಕರಾಗಲ್ರಿ, ಕಂಬಾರರು, ಕುಂಬಾರರು, ಕ್ಷೌರಿಕರು, ಅಗಸರು, ಚಿಂದಿ ಆಯವರನ್ನ ಗುರುತಿಸಿದೆವು. ಅದರ ಜೊತೆಯಲ್ಲಿ ಸುಮಾರು ಇನ್ನುಳಿದ ಬೀದಿ ಬದಿ ವ್ಯಾಪಾರಿಗಳು, ನೇಕಾರರು, ಫೋಟೋಗ್ರಾಫರು, ಮತ್ತೆ ಈ ನ್ಯೂಸ್ ಪೇಪರ್ ಹಾಕುವಂಥ ಕಾರ್ಮಿಕರಾಗಲಿ, ಮತ್ತೆ ಇನ್ನುಳಿದ ಬಹಳಷ್ಟು ಬಟ್ಟಿ ಕಾರ್ಮಿಕರಾಗಲಿ, ಚಿತ್ರರಂಗದಲ್ಲಿ, ಸಿನಿಮಾ ರಂಗದಲ್ಲಿ ದುಡಿಯುವಂಥ ಕೆಲಸಗಾರರು, ಕಲ್ಯಾಣ ಮಂಟಪದಲ್ಲಿ ದುಡಿಯುವಂಥ ಕೆಲಸಗಾರರು, ಸಭಾಭವನದಲ್ಲಿ ದುಡಿಯುವಂಥ ಕೆಲಸಗಾರರು, ಹೀಗೆ ಸುಮಾರು 21 ಕೆಟಗರಿಯ ಕಾರ್ಮಿಕರನ್ನ ಗುರುತಿಸಿ ಅವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕ ಒಂದು ಸಂಘ ಕಾರ್ಮಿಕ ಅಡಿಯಲ್ಲಿ ಅವರನ್ನು ಗುರುತಿಸಲಾಗಿದ್ದು, ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಸ್ಮಾರ್ಟ್ ಕಾರ್ಡ್ ಕೊಡ್ಬೇಕಂತ ಹೇಳಿ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಈ ಎಲ್ಲಾ ವಲಯದ ಸಂಘದ ಮುಖ್ಯಸ್ಥರನ್ನು ಇಂದು ಬಾಗಲಕೋಟೆಯಲ್ಲಿ ಕರೆಯಲಾಗಿತ್ತು. ಸುಮಾರು 23 ಕೆಟಗರಿಯ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ಈ ಬಾಗಲಕೋಟೆಯಲ್ಲಿ ಎಲ್ಲರನ್ನ ನೋಂದಣಿ ಕಾರ್ಯಕ್ರಮ ಒಂದು ಕ್ಯಾಂಪ್ ಮಾಡಿ ಮೂಲಕ ನೋಂದಣಿ ಮಾಡಲಾಗುತ್ತಿತ್ತು. ಈ ಅಸಂಘಟಿತ ಕಾರ್ಮಿಕರಲ್ಲಿ ನೋಂದಾಯಿತ ಕಾರ್ಮಿಕರು ಒಂದು ವೇಳೆ ಆಕ್ಸಿಡೆಂಟ್ದಲ್ಲಿ ಮರಣ ಹೊಂದಿದ್ರೆ 1 ಲಕ್ಷ ರೂಪಾಯಿ, ಶಾಶ್ವತ ದುರ್ಬಲ ಹೊಂದಿದ್ರೆ 1 ಲಕ್ಷ ರೂಪಾಯಿ, ಮತ್ತು ದುರ್ಬಲತೆ ಅನುಗುಣವಾಗಿ ಸುಮಾರು 50,000 ರೂಪಾಯಿವರೆಗೂ ಪರಿಹಾರ ಕೊಡೋದಾಗಲಿ, ಸಹಜ ಮರಣ ಹೊಂದಿದ್ರೆ 10,000 ಕೊಡುವಂಥ ಪರಿಹಾರದೊಂದಿಗೆ ಸರ್ಕಾರ ಏನು ಇವತ್ತು ಯೋಜನೆ ಹಮ್ಮಿಕೊಂಡದ. ಈಗ ಮುಂಚಿತವಾಗಿ 53 ಕೋಟಿ ರೂಪಾಯಿ ರೊಕ್ಕ ನಮ್ಮ ಮಂಡಳಿಗೆ ಏನದ ಸಹಾಯಧನ ನೀಡ್ಯದ. ಅದನ್ನೆಲ್ಲವನ್ನು ಕೂಡ ಈ ಅಸಂಘಟಿತ ವಲಯ ಕಾರ್ಮಿಕರ ಪ್ರಯೋಜನ ಆಗ್ಬೇಕಂತ ಹೇಳಿ ನಮ್ಮ ಎಲ್ಲಾ ಜಿಲ್ಲಾ ಮಟ್ಟ ಅಧಿಕಾರಿಗಳಿಗೆ ಒಂದು ಆದೇಶ ನೀಡಿದ್ದು, ಅವರ ನಮ್ಮ ಕಾರ್ಮಿಕ ಮಂತ್ರಿಗಳ ಆದೇಶದಂತೆ ನಾವು ಇಂದು ಬಾಗಲಕೋಟೆಯಲ್ಲಿ ಈ ಸಂಘಟನೆಯ ಕಾರ್ಮಿಕರಿಗೆ ಒಂದು ಸಭೆ ಏರ್ಪಡಿಸಲಾಗಿದ್ದು, ತಾವೆಲ್ಲರೂ ಬಂದಿದ್ದರು. ಅದರ ಅನುಗುಣವಾಗಿ ಇನ್ನು ಮುಂದಿನ ದಿನದಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಕ್ಯಾಂಪ್ ಹಾಕಿ ಆ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ದಯವಿಟ್ಟು ಸಾರ್ವಜನಿಕರು ಕೂಡ ಈ 23 ವಲಯದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ನೋಂದಣಿ ಮಾಡಿ ಪ್ರಯೋಜನ ಪಡೆದುಕೊಳ್ಳುವಂತೆ ನಾನು ಕಾರ್ಮಿಕ ಇಲಾಖೆ ವತಿಯಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಈಗಾಗಲೇ ನಾವು ಕೇಳ್ಪಟ್ಟು ಇದರಲ್ಲಿ ಕ್ಲೇಮ್ಗೆ ಕಾಗದ ಪತ್ರಗಳು ಭಾಳ ಹತ್ತಾವತ್ತ, ಅದನ್ನ ಕಡಿತಗೊಳಿಸಕ ಏನ್ ಕ್ರಮ ಕೈಗೊಳ್ತೀರಿ ಸರ್?
ಇಲ್ಲ, ಈಗಾಗಲೇ ನಮ್ಮ ಕಾರ್ಮಿಕ ಅಧಿಕಾರಿಗಳು ಬೆಂಗಳೂರು ಮಟ್ಟದಲ್ಲಿ ಒಂದು ಅದನ್ನ ಯೋಚನೆ ಮಾಡಿ ದಾಖಲಾತಿಗಳ ಅವಶ್ಯಕತೆ ದಾಖಲಾತಿಗಳು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನೋಂದಣಿ ನಂತರ ಏನಾದರೂ ಮಾರ್ಪಾಡುಗಳು ಈ ಸಂಘಟನೆ
ಇಲ್ಲಿ ಕರ್ನಾಟಕ ನೇಕಾರ ಸಂಘದ ಅಧ್ಯಕ್ಷರಿದ್ದಾರೆ. ಇವತ್ತಿನ ಕುರಿತು ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು.
ಈಗಾಗಲೇ ಅನೇಕ ದಿನಗಳಿಂದ ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ನೇಕಾರಿಗೆ ಒದಗಿಸಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಿದ್ವಿ. ಆ ಹೋರಾಟದ ಪ್ರಯುಕ್ತ ಇಡೀ ರಾಜ್ಯದಲ್ಲಿ ಅಸಂಘಟಿತ ವಲಯದಲ್ಲಿ ಬರುವಂತಹ 43 ಒಳಪಂಗಡಗಳ ಪ್ರಕಾರ ಇವತ್ತು 23 ಪಂಗಡಗಳಿಗೆ ಏನು ಸೌಲಭ್ಯವನ್ನ ಜಾರಿ ಮಾಡುವ ಸಲುವಾಗಿ ಡೇಟಾ ಕಲೆಕ್ಟ್ ಮಾಡಕತ್ತಾರ, ಅರ್ಜಿಗಳನ್ನ ಪಡ್ಕೊಳ್ಳಕತ್ತಾರ. ಇದು ಸಂತೋಷದ ಸಂಗತಿ. ಮಾನ್ಯ ಕಾರ್ಮಿಕ ಸಚಿವರಿಗೆ ಕಳೆದ ಹಲವಾರು ದಿನಗಳಿಂದ ನಾವು ಒತ್ತಡವನ್ನು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸ್ರಿ ಅಂತ ಕೇಳಾಕತ್ತೀವಿ ನಾವು. ಯಾಕೆ ಕೇಳಾಕತ್ತೀವಿ ಅಂತಂದ್ರ, ಒಂದು ಎರಡು ಸೌಲಭ್ಯಗಳನ್ನು ಕೊಡುವುದರಿಂದ ಕುಟುಂಬಗಳು ಭದ್ರತೆ ಆಗುವುದಿಲ್ಲ. ಆದ ಕಾರಣ ಕಾರ್ಮಿಕ ಸಚಿವರು ದಯವಿಟ್ಟು ಇದಕ್ಕೆ ಏನು ಹಣ ತಗಲ್ತೈತೆ ಅದನ್ನ ಸರ್ಕಾರದಿಂದ ಒದಗಿಸುವುದರ ಮೂಲಕ, ಇಲ್ಲ ಅಂತಂದ್ರ ನಾವು ಯಾವ ವಲಯದಲ್ಲಿ ಕೆಲಸ ಮಾಡ್ತೀವಿ ಆ ವಲಯದಿಂದ ತಾವು ಸೆಸ್ಸನ್ನ ಕಲೆಕ್ಟ್ ಮಾಡಿ ನಮಗೆ ಅನೇಕ ಸೌಲಭ್ಯಗಳನ್ನ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಯಾಕಂತಂದ್ರ ನಮಗೆಲ್ಲರಿಗೂ ಕೂಡ ಆಧಾರ್ ಕಾರ್ಡ್ ಅನ್ನು ಹೊರತುಪಡಿಸಿ ಮತ್ತು ರೇಷನ್ ಕಾರ್ಡ್ ಅನ್ನು ಹೊರತುಪಡಿಸಿ ಬೇರೆ ಯಾವ ಕಾರ್ಡ್ಗಳು ಇಲ್ಲ, ಸೌಲಭ್ಯಗಳು ಇಲ್ಲ ಅನ್ನುವಂತ ವಿಷಯ ಸರ್ಕಾರದ ಮಟ್ಟದಲ್ಲಿ ಇವತ್ತಿರುವುದರಿಂದ ಸರ್ಕಾರ ಇದನ್ನ ಗಣನೆಗೆ ತಗೊಂಡು ನಮ್ಮೆಲ್ಲರ ಡೇಟಾ ಕಲೆಕ್ಟ್ ಮಾಡಿ ನಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡಿ ನಮಗೆ ಇನ್ನೂ ಅನೇಕ ಸೌಲಭ್ಯಗಳನ್ನ ಜಾರಿ ಮುಂದಿನ ದಿನಮಾನಗಳಲ್ಲಾದ್ರೂ ಮಾಡಬೇಕು. ಈಗಾಗಲೇ ಒಂದು ಸೌಲಭ್ಯವನ್ನು ಜಾರಿ ಮಾಡಿ ನಮ್ಮ ಡೇಟಾ ಕಲೆಕ್ಟ್ ಮಾಡ್ತಾ ಇರುವುದು ಅಥವಾ ಅರ್ಜಿಯನ್ನು ತಗೊಳ್ತಾ ಇರುವುದು ಸಂತೋಷಕರ ಸಂಗತಿ. ಆಮೇಲೆ ತಾವೇನು ಈಗ ಬಹಳಷ್ಟು ಪೇಪರ್ಗಳನ್ನು ಕೇಳ್ತೀರಿ ಕ್ಲೇಮ್ ಕೊಡ್ಲಿಕ್ಕೆ, ದಯವಿಟ್ಟು ಆ ಪೇಪರ್ಗಳನ್ನ ಸರಳೀಕರಣಗೊಳಿಸಬೇಕು. ಈಗ ವಂಶಾವಳಿ ತಾವು ಕೇಳಿದ್ರಿ ಅಂದ್ರ ಅದನ್ನು ತರುವಂತ ವ್ಯವಸ್ಥೆ ನಮಗೆ ಬಹಳಷ್ಟು ತೊಂದರೆ ಆಗ್ತತಿ. ಅಂತ ಪೇಪರ್ಗಳನ್ನ ತಾವು ಕಡಿಮೆ ಮಾಡಿ ಸರಳೀಕರಣಗೊಳಿಸಿ ನಮಗೆ ಕ್ಲೇಮನ್ನು ಕೂಡ ಕೊಡಬೇಕು ಅಂತ ಹೇಳಿ ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಒತ್ತಾಯವನ್ನು ಮಾಡ್ತೀವಿ. ಸರ್ಕಾರ ಮತ್ತು ಕಾರ್ಮಿಕ ಸಚಿವರು ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಕೂಡ ಎಲ್ಲ ಅಸಂಘಟಿತ ವಲಯ ಕಾರ್ಮಿಕರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ಇವತ್ತಿನ ದಿನ ಈ ಎಲ್ಲಾ ತಾಲೂಕು ಅಧ್ಯಕ್ಷರು ಬಂದಿರಿ, ಯಾವ ರೀತಿ ಈ ಕಾರ್ಯಕ್ರಮ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಮಾಡಿದ್ರೆ ಅನುಕೂಲ ಆಕೈತೆ ಅಂತ ನಿಮ್ಮ ಅಭಿಪ್ರಾಯ ಹೇಳ್ರಿ.
ಅದನ್ನ ಬಿಡ್ರಿ.
ಮೊದಲನೇದಾಗಿ ಎಲ್ಲಾ ತಾಲೂಕು ನಮ್ಮ ನೋಡ್ರಿ, ಹೊಸದಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆ ಸುಮಾರು ಒಂದು 12ರಿಂದ 13 ತಾಲೂಕು ಅದಾವು. ಈಗ ಮಾನ್ಯ ಸಾಹೇಬ್ರು ಅಧಿಕಾರಿಗಳನ್ನೇ ಮಾತಾಡಿದ್ರು. ಆ ಪ್ರಕಾರ ಒಂದೊಂದ್ ದಿವಸ ಒಂದೊಂದು ವಾರ ಒಂದೊಂದು ಒಂದೊಂದು ಇದಕ್ಕೆ ನಮ್ಮ ನಮ್ಮ ಊರಿಗೆ ಬಂದು ನಮ್ದು ಬೇಡಿಕೆಗಳನ್ನ, ಏನೇನು ಕಷ್ಟಗಳನ್ನ ಅವರು ನಮ್ಗ ಅನುಕೂಲ ಮಾಡಿಕೊಟ್ರಪ್ಪ ಅಂದ್ರೆ ನಮ್ದು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಏನೇನು ಕಾರ್ಯಕ್ರಮಗಳು ಏನದಾವು, ಸರ್ಕಾರದಿಂದ ಬಂದಂತ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಡ್ಬೇಕಂತ ಈ ನಮ್ಮ JBTV ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ತಮ್ಮ ಹೆಸರು?
ಪಾಂಡುರಂಗ ದೇವಗಿರ್ಕರ್, ಗುಳೇದಗುಡ್ಡ ಪ್ರಧಾನ ಕಾರ್ಯದರ್ಶಿ, ಗುಳೇದಗುಡ್ಡ ಟೈಲರ್ ಅಸೋಸಿಯೇಷನ್.